ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆಯನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಶ್ರೀ ಸತ್ಯನಾರಾಯಣ ಭಟ್ಟಿಯವರು ತುಂಬಾ ಅದ್ಭುತವಾಗಿ ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ವಿವರಿಸುತ್ತಿದ್ದಾರೆ. ನಮ್ಮ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ KARMAGURU INFOTAINMENTನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೀಗ ನಿಮ್ಮ ಮುಂದೆ Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆ.
ಶ್ರೀಮದ್ಭಗವದ್ಗೀತೆಯ ವಿವರಣೆಗಳನ್ನು ಕಿಂಚಿತಾಗಿ ಚಿಂತನೆ ಮಾಡುವಂತಹ ಒಂದು ಸಣ್ಣ ಪ್ರಯತ್ನದಲ್ಲಿ ಮುಂದಿನ ವಿಭಾಗಗಳು ಮುಂದುವರಿಯುತ್ತವೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾರ್ಥೋಜ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಪ್ರಥಿತಾಂ ಪುರಾಣವರ್ಣನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಮಷ್ಟಾದಶಾಧ್ಯಾಯಿನೀಮಂಬ ತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ಶ್ರುತೆ ವಿಪ್ರತಿಪನ್ನತೆ ಯದಾಸ್ಥಾಸ್ಯತಿ ನಿಶ್ಚಲಾ ಸಮಾಧವಚಲಾ ಬುದ್ಧಿಃ ತದಾ ಯೋಗಮವಾಪ್ಸ್ಯಸಿ. ಅನೇಕವಾದ ಸಿದ್ಧಾಂತವನ್ನು ಕೇಳಿ ವಿಚಲಿತನಾಗಿದ್ದಿ. ಬುದ್ಧಿಯ ಪರಮಾತ್ಮ ಸ್ವರೂಪದಲ್ಲಿ ಅಚಲವಾಗಿ ಸ್ಥಿರವಾಗಿ ನೆಲೆಗೊಳಿಸು. ನಿನ್ನ ಬುದ್ಧಿಯನ್ನು ಭಗವಂತನಲ್ಲಿ ಸಮರ್ಥ ರೂಪಿಯಾದ ಯೋಗದಲ್ಲಿ, ಯೋಗ ಕರ್ಮಸು ಕೌಶಲಂ, ಯೋಗದಲ್ಲಿ ನಿನ್ನ ಬುದ್ಧಿಯನ್ನು ಸೇರಿಸಿಕೊಂಡು ಯುದ್ಧ ಮಾಡು ಅಂತ ಹೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಅರ್ಜುನ ಉವಾಚ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತಧೀಃ ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ. ಕೇಳ್ತಾನೆ, ಈ ಸಮಾಧಿ ಸಾಕ್ಷಾತ್ಕಾರ ಪಡೆಯುವಂತಹ ಸ್ಥಿರ ಬುದ್ಧಿಯವನಿಗೆ ಅವನ ಲಕ್ಷಣ ಏನು, ಅಥವಾ ಈ ಸಾಕ್ಷಾತ್ಕಾರ ಅಂತ ಹೇಳಿದ್ರೆ ಎಂತ, ಸಮಾಧಿ ಸ್ಥಿತಿ ಅಂದ್ರೆ ಎಂತ, ಇದರ ಬಗ್ಗೆ ನನಗೆ ವಿವರಣೆ ಮಾಡು. ಯಾಕೆಂದ್ರೆ ತನ್ನ ಎದುರು ಕಾಣ್ತಾ ಇರುವಂತಹ ಭೀಷ್ಮ ದ್ರೋಣಾದಿ ಎಲ್ಲರನ್ನೂ ಕಾಣುವಾಗ ಅರ್ಜುನನಿಗೆ ಮಮಕಾರ ಬರ್ತದೆ. ಕೃಷ್ಣ ಹೇಳ್ತಾನೆ, ಇದು ಮಮಕಾರ ಸರ್ವಥಾ ಯೋಗ್ಯ ಅಲ್ಲ. ನೀನು ಯುದ್ಧಕ್ಕೆ ಬಂದಿದ್ದಿ, ಯುದ್ಧದ ಕಾಲದಲ್ಲಿ ನೀನು ಮಮಕಾರವನ್ನು ಇಟ್ಟುಕೊಂಡ್ರೆ ಅದು ಒಂದು ಅಧರ್ಮ ಆಗ್ತದೆ. ಆ ಅಧರ್ಮದಿಂದ ಜಯಿಸುವಂತಹ ದಾರಿ ಇದು. ಅದಕ್ಕೆ ವಿಶೇಷವಾಗಿ ಆಧ್ಯಾತ್ಮವನ್ನು ಅರ್ಜುನನಿಗೆ ಬೋಧಿಸ್ತಾನೆ.
ಹಾಗೆ ಮುಂದಿನ ಶ್ಲೋಕದಲ್ಲಿ ಹೇಳ್ತಾನೆ, ಶ್ರೀ ಭಗವಾನುವಾಚ ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥಮನೋಗತಾನ್ ಆತ್ಮನ್ಯೇವಾತ್ಮನಾ ತುಷ್ಟಃ ಸ್ಥಿತಪ್ರಜ್ಞಸ್ತದೋಚ್ಯತೆ. ಸ್ಥಿತಪ್ರಜ್ಞ ಅಂತ ಹೇಳಿದ್ರೆ ಅಂತ ಹೇಳ್ತಾನೆ. ಮನಸ್ಸಿನಲ್ಲಿರುವಂತಹ ಆಸೆ ಆಕಾಂಕ್ಷೆಗಳನ್ನು ಸಂಪೂರ್ಣವಾಗಿ ತ್ಯಜಿಸಿ ಯಾರು ಇರ್ತಾನೋ, ಆತ್ಮನಲ್ಲಿ ಲೀನನಾಗಿಕೊಂಡು ಆತ್ಮದ ಸುಖವನ್ನು ತಿಳ್ಕೊಳ್ತಾನೋ ಅವ ಸ್ಥಿರ ಪ್ರಜ್ಞಾ ಅಂತ ಹೇಳ್ತಾನೆ. ದುಃಖೇಷ್ವನು ದ್ವಿಗ್ನಮನಃ ಸುಖೇಶು ವಿಗತಸ್ಪೃಹಃ ವೀತರಾಗಭಯಕ್ರೋಧಃ ಸ್ಥಿತಧೀರ್ಮುನಿರುಚ್ಯತೆ. ಮುನಿ ಯಾರು ಅಂತ ಹೇಳ್ತಾನೆ. ದುಃಖ ಹಾಗೆ ಸುಖ ಇದನ್ನೆಲ್ಲವನ್ನು ಮರೆತು, ವಿಗತ ಸ್ಪೃಹ ಸುಖ ಸಿಕ್ಕಿದ್ರೂ ಸಹ ಅದನ್ನು ಬಿಟ್ಟು, ವೀತರಾಗ ಭಯಕ್ರೋಧ ವೀತರಾಗಾದಿ ಭಯ ಕ್ರೋಧಗಳನ್ನೆಲ್ಲವನ್ನು ತ್ಯಜಿಸಿದವನು ಸ್ಥಿತಧೀಹಿ, ಇವನನ್ನು ಮುನಿ ಅಂತ ಹೇಳ್ತೇವೆ ಅಂತ ಹೇಳ್ತಾನೆ. ಯಃ ಸರ್ವತ್ರ ನಭಿಸ್ನೇಹಃ ತತ್ತತ್ಪ್ರಾಪ್ಯ ಶುಭಾಶುಭಂ ನಾಭಿರುಂದತಿ ನ ದ್ವೇಷ್ಟಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ಎಲ್ಲದರಲ್ಲೂ ಅನಾಸಕ್ತನಾಗಿ ಆಯಾಯ ಶುಭ ಮತ್ತು ಅಶುಭವಾದ ವಸ್ತು ವಿಶೇಷಗಳನ್ನು ಪಡೆಯುವ ಸಂತೋಷ ಪಡೆಯುವ ವ್ಯವಸ್ಥೆಗಳನ್ನೆಲ್ಲವನ್ನು ಬಿಡ್ತಾನೋ, ಯಾರನ್ನೂ ದ್ವೇಷಿಸದೆ ಬುದ್ಧಿ ಸ್ಥಿರವಾಗಿ ಇರ್ತಾನೋ ಅವನನ್ನು ಸ್ಥಿರಪ್ರಜ್ಞ ಅಂತ ಹೇಳ್ತಾರೆ. ಯಥಾ ಸಂಹರತೆ ಚಾಜಂ ಕರ್ಮೋಂಗಾನೀವ ಸರ್ವಶಃ ಇಂದ್ರಿಯಾಣೀಂದ್ರಿಯಾರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಪುನಃ ಹೇಳ್ತಾನೆ, ಒಂದು ಆಮೆ ತನ್ನ ಅಂಗಗಳನ್ನೆಲ್ಲ ಮುದುರಿಕೊಳ್ಳುವಂತೆ ಹೇಗೆ ತನ್ನ ಎಲ್ಲ ಇಂದ್ರಿಯ ಸುಖಗಳನ್ನು ತನ್ನ ವ್ಯವಸ್ಥೆ ಆತ್ಮ ಚೈತನ್ಯಕ್ಕೆ ಸೇರಿಸಿಕೊಂಡು ಅದರಿಂದ ಯಾರು ದೂರನಾಗ್ತಾನೋ ಅವನಿಗೆ ಸ್ಥಿರ ಪ್ರಜ್ಞಾ ಅಂತ ಹೇಳ್ತಾನೆ ಕೃಷ್ಣ ಅರ್ಜುನನಿಗೆ. ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ.
ಇಂದ್ರಿಯಗಳ ವ್ಯವಸ್ಥೆಗಳಾಯಿತು. ವಿಷಯ ವಿನಿವರ್ತನೆ, ಇನ್ನೂ ಉಳಿದ ವಿಷಯಗಳನ್ನು ಸಹ ನಿರಾಹಾರಸ್ಯ ದೇಹಿನಃ, ದೇಹಕ್ಕೆ ಬೇಕಾದಂಥ ಆಹಾರ ಇದರ ಬಗ್ಗೆಯೂ ಪ್ರಜ್ಞೆಯನ್ನು ಯಾರು ಪ್ರಜ್ಞೆಯನ್ನು ಬಿಟ್ಟುಕೊಂಡು ಅದು ತನಗೆ ಎಷ್ಟು ಬೇಕೋ, ದೇಹ ಎಷ್ಟು ಜೀರ್ಣಕ್ಕೆ ಬೇಕೋ ಅಷ್ಟನ್ನು ಮಾತ್ರ ಸ್ವೀಕಾರ ಮಾಡಿಕೊಂಡು ಅದರಲ್ಲೇ ಮುಳುಗದೆ ಇರುವಂಥವನಿಗೆ ಸ್ಥಿರ ಪ್ರಜ್ಞಾ ಅಂತ ಹೇಳ್ತೇವೆ. ಯತತೋ ಹ್ಯಪಿ ಕೌಂತೇಯ ಪುರುಷಸ್ಯ ವಿಪಶ್ಚಿತಃ ಇಂದ್ರಿಯಾಣಿ ಪ್ರಮಾಥೀನಿ ಹರಂತೆ ಪ್ರಸಭಂ ಮನಃ. ಪ್ರಯತ್ನಶೀಲನಾಗಿಕ್ಕೊಂಡು ಬುದ್ಧಿವಂತನೂ ಆಗಿದ್ದುಕೊಂಡು ಮನಸ್ಸನ್ನು ಸಹ ಪೀಡಿಸುವಂತಹ ಸ್ವಭಾವದ ಇಂದ್ರಿಯಗಳನ್ನು ಬಲಾತ್ಕಾರದಿಂದ ನಿಗ್ರಹಿಸ್ತಾನೋ ಯಾರು, ಅವನಿಗೆ ಹೇಳ್ತಾರೆ ಸ್ಥಿರಪ್ರಜ್ಞ. ಅಂತಹ ಸ್ಥಿತಿಗಳಲ್ಲಿ ಆ ಇಂದ್ರಿಯಗಳು ತನ್ನ ಬಲಾತ್ಕಾರದಿಂದ ಅವರೂ ಸಹ ನಮ್ಮ ಮೇಲೆ ಪರಿಣಾಮ ಬೀರ್ತಾರೆ. ಅಂತಹ ಸ್ಥಿತಿಯಲ್ಲಿ ನಾವು ಸ್ಥಿರ ಪ್ರಜ್ಞೆಗೆ ಹೋಗಬೇಕು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈರ್ನಾರಾಯಣಾಯೇತಿ ಸಮರ್ಪಯಾಮಿ. ಓಂ ತತ್ಸತ್.